Hi friends, welcome back to Sowmya's cooking channel. ನಾನಿವತ್ತು ರಿಚ್ ಪ್ರೋಟೀನ್ ಬ್ರೇಕ್ಫಾಸ್ಟ್ ಜೊತೆ ಬಂದಿದ್ದೀನಿ. ಏನಪ್ಪ ಅದು ಅಂತ ಅಂದರೆ ಹೆಸರು ಕಾಳು. ಹೆಸರು ಕಾಳಲ್ಲಿ ಇವತ್ತು ದೋಸೆ ಮಾಡ್ತಾಯಿದ್ದೀನಿ. ಅದನ್ನು ಮಾಡೋದು ಹೇಗೆ ಅಂತ ಅಂದರೆ ಇಲ್ಲಿ ಟೂ ಫಿಫ್ಟಿ ಗ್ರಾಮ್ ಅಷ್ಟು ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ಅದನ್ನು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಅದೇ ಬೌಲಲ್ಲಿ ಒಂದು ಅರ್ಧ ಕಪ್ಪಷ್ಟು ಅಕ್ಕಿನೂ ಕೂಡ ತೊಗೋತೀನಿ. ಇದೆರಡನ್ನೂ ಹಾಕ್ಬಿಟ್ಟು ನೀಟಾಗಿ ವಾಶ್ ಮಾಡಿಬಿಟ್ಟು ನೆನೆಸಿ ಇಡಬೇಕು. ಇದನ್ನು ನಾನು ರಾತ್ರಿ ನೆನೆಸಿಡ್ತಾ ಇದ್ದೀನಿ. ಬೆಳಿಗ್ಗೆ ನನಗೆ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ, ಹಾಗೆ ಚೆನ್ನಾಗಿ ಅದು ನೆನೆಯುತ್ತೆ ಕೂಡ. ಸೊ ಹಾಗಾಗಿ ಈಗ ನಾನು ಹೆಸರು ಕಾಳು ಹಾಕ್ಕೊಂಡಿದ್ದಾಗಿದೆ. ನಾನು ಆಗಲೇ ಹೇಳ್ದಾಗೆ ಅದೇ ಬೌಲಲ್ಲಿ ಅರ್ಧ ಬೌಲಷ್ಟು ದೋಸೆಗೆ ಬಳಸ್ತಿರಲ್ಲ ಅದೇ ಅಕ್ಕಿನ ಬಳಸಿದ್ರೂ ಆಯಿತು, ನೀವು ಅಥವಾ ಊಟಕ್ಕೆ ಬಳಸ್ತಾರಲ್ಲ ಆ ಅಕ್ಕಿ ಹಾಕ್ಕೊಂಡ್ರು ಏನೂ ತೊಂದರೆ ಇಲ್ಲ. ಸೊ ಈಗ ನಾನು ಎರಡನ್ನೂ ನೀಟಾಗಿ ಎರಡರಿಂದ ಮೂರು ಸರಿ ವಾಶ್ ಮಾಡಿ ನೀರು ಹಾಕಿ ಅದನ್ನು ಹೋಲ್ ನೈಟು ಹಾಗೆ ನೆನೆಯೋದಕ್ಕೆ ಬಿಟ್ಬಿಡ್ತೀನಿ. ರಾತ್ರಿ ಎಲ್ಲ ನೆನೆದ ನಂತರ ನಾವು ಬೆಳಿಗ್ಗೆಗೆ ಇದನ್ನು ದೋಸೆ ಹಿಟ್ಟು ರೆಡಿ ಮಾಡಿಕೊಂಡು ಆ ಕ್ಷಣಕ್ಕೆ ನಾವು ದೋಸೆನ ಹಾಕೋಬೋದು. ಆರಾಮಾಗಿ ಕ್ವಿಕ್ಕಾಗಿ ಬೇಗನೆ ಮಾಡ್ಕೋಬೋದು. ಹೆಸರುಕಾಳು ದೇಹಕ್ಕೂ ಒಳ್ಳೆಯದು, ಹಾಗೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಸೊ ಹೀಟ್ ಆದಾಗ ನಾವು ಹೆಸರುಕಾಳು ಬಳಸಿದಾಗ ತಂಪಾಗುತ್ತೆ. ಸೊ ಇದು ರಿಚ್ ಪ್ರೋಟೀನ್ ಇದೆ, ಮಕ್ಳಿಗೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ಒಂದು ಡಯಟ್ ಮಾಡೋರಿಗೆ ಒಂದು ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು. ಈಗ ನಾನು ರಾತ್ರಿ ನೆನೆಸಿಟ್ಟಿದ್ದೆ. ಈಗ ಬೆಳಿಗ್ಗೆ ನಾನು ರುಬ್ಬಿ ಇದನ್ನು ದೋಸೆ ಹಿಟ್ಟಿಗೆ ರೆಡಿ ಮಾಡ್ಕೋತೀನಿ. ಸೊ ಈಗ ಅದು ನೆಂದಿದ್ದು ಹಾಗಿದೆ. ಇದನ್ನೆಲ್ಲನೂ ಕೂಡ ಒಂದು ಮಿಕ್ಸಿ ಜಾರ್ಗೆ ನೀಟಾಗಿ ನೀರು ಸೋರು ತೆಗೆದು ಅದಕ್ಕೆ ಹಾಕೊಳ್ಳೋಣ. ಹಾಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಅದನ್ನು ರುಬ್ಕೋಬೇಕು. ಸೊ ಇದಕ್ಕೆ ನಾನು ಏನೇನು ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕೋತೀನಿ ನೋಡಿ. ಇವಾಗ ಒಂದು ಇಂಚಷ್ಟು ಶುಂಠಿ ಹಾಕೋತಾ ಇದ್ದೀನಿ, ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ ಮತ್ತು ಒಂದು ಕಾಲು ಸ್ಪೂನಷ್ಟು ಅರಶಿನ. ಇದಿಷ್ಟು ಹಾಕ್ಕೊಂಡು ನೀಟಾಗಿ ರುಬ್ಕೊಳ್ಳಿ. ಅರಶಿನ ಮತ್ತು ಇದು ಶುಂಠಿ ಹಾಗೆ ಜೀರಿಗೆ ಹಾಕಿರೋದ್ರಿಂದ ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ ದೋಸೆ ತಿನ್ನುವಾಗ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಸೊ ಈಗ ನಾನು ರುಬ್ಕೊಂಡಾಗಿದೆ. ನೀವು ದೋಸೆಗೆ ಹೇಗೆ ರುಬ್ಕೋತಿರೋ ಅದೇ ಥರ ಇದನ್ನು ರುಬ್ಕೊಂಡ್ರೆ ಆಯಿತು. ಇದನ್ನು ಒಂದು ಪಾತ್ರೆಗೆ ನಾನು ಹಾಕೋತಾ ಇದ್ದೀನಿ. ಇದು ಹತ್ತತ್ರ ನಿಮಗೆ ಒಂದು ಹನ್ನೊಂದರಿಂದ ಹನ್ನೆರಡು ದೋಸೆಗಳು ಆಗತ್ತೆ. ಸೊ ಆ ಅಳತೆಯಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವೇನಾದರೂ ಜಾಸ್ತಿ ಜನ ಇದ್ದು ನಿಮಗೆ ಜಾಸ್ತಿ ಬೇಕು ಅನ್ನೋದಾದರೆ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ಗಳನ್ನ ಜಾಸ್ತಿ ಹಾಕ್ಕೊಳ್ಳಿ. ಸೊ ಈಗ ನಾನು ಒಂದು ದೋಸೆ ಹಿಟ್ಟಿನ ಹದಕ್ಕೆ ನೀಟಾಗಿ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನೀವು ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನಾನು ರುಬ್ಬುವಾಗ ಉಪ್ಪು ಹಾಕಿರಲಿಲ್ಲ. ಸೊ ಈಗ ನಾನು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಉಪ್ಪು ನೋಡಿ ಹಾಕ್ಕೊಳ್ಳಿ, ಏಕೆಂದರೆ ನೀವು ಚಟ್ನಿ ಅಥವಾ ಸಾಗು ಏನಾದರೂ ಮಾಡ್ಕೊಂಡಾಗ ನಾವು ಸಮ ಸಮ ಹಾಕಿದಾಗ ಏನಾಗುತ್ತೆ, ದೋಸೆ ಉಪ್ಪಾಗ್ಬಿಡುತ್ತೆ. ಸೊ ಹಾಗಾಗಿ ನೀವು ಹೇಗೆ ದೋಸೆಗಳಿಗೆಲ್ಲ ಉಪ್ಪು ಹಾಕೋತೀರೋ ಅದೇ ಥರ ಇದಕ್ಕೂ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಈಗ ನಾನು ಮಿಕ್ಸ್ ಮಾಡಿಕೊಂಡು ಈ ಕಡೆ ದೋಸೆ ತವ ಇಟ್ಟಿದ್ದೀನಿ, ಅದು ಕೂಡ ಚೆನ್ನಾಗಿ ಕಾದಿದೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಆನಂತರ ನಾನು ದೋಸೆಗಳನ್ನ ಒಂದೊಂದಾಗಿ ಹಾಕೋತೇನೆ. ನಿಮಗೆ ತೆಳ್ಳಗೆ ಬೇಕು ಅಂದರೂ ತೆಳ್ಳಗೂ ಹಾಕೋಬೋದು, ಅಥವಾ ಸ್ವಲ್ಪ ಇದಾಗಿ ದಪ್ಪದಾಗಿ ಬೇಕು ಅಂದರೆ ಹಾಗೂ ಕೂಡ ಹಾಕೋಬೋದು. ಟೂ ಇನ್ ಒನ್ ತುಂಬಾ ಚೆನ್ನಾಗಿದೆ. ಸೊ ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ, ಎಲ್ಲರೂ ಕೂಡ ಇಷ್ಟಪಟ್ಟು ತಿಂದೇ ತಿಂತಾರೆ. ನೀವು ಒಂದ್ಸರಿ ಟ್ರೈ ಮಾಡಿ. ಈಗ ನೋಡಿ, ನಾನು ಹಾಕಿದ್ದಾಗಿದೆ. ಮೇಲ್ಗಡೆ ನಿಮ್ಮ ಇಷ್ಟ, ತುಪ್ಪ ಬೇಕಾದರೂ ಹಾಕೋಬೋದು ಅಥವಾ ಎಣ್ಣೆ ಬೇಕಾದರೂ ನೀವು ಯೂಸ್ ಮಾಡ್ಕೋಬೋದು. ಈಗ ಒಂದು ಕಡೆ ಐದು ನಿಮಿಷ ಬೆಂದಾದಮೇಲೆ ಇನ್ನೊಂದು ಕಡೆ ತಿರುವು ಹಾಕಿ ನಾವು ಮತ್ತೆ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ದೋಸೆ ರೆಡಿ ಆಗುತ್ತೆ. ನಾನು ಇದಕ್ಕೆ ಕಾಯಿ ಚಟ್ನಿ ಮಾಡಿದ್ದೆ, ತುಂಬ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು, ತುಂಬ ರುಚಿಯಾಗಿತ್ತು. ಸೊ ನೀವು ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಈಗ ನೋಡಿ, ದೋಸೆ ಕೂಡ ರೆಡಿಯಾಗಿದೆ, ಸರ್ವ್ ಮಾಡಿದ್ದೀನಿ. ಕಾಯಿ ಚಟ್ನಿ ಜೊತೆ ತುಂಬಾ ರುಚಿಯಾಗಿತ್ತು. ಈಗ ಒಳಗಡೆ ಕೂಡ ತುಂಬ ಕ್ರಿಸ್ಪಿಯಾಗಿ ಸಾಫ್ಟಾಗಿ ತುಂಬ ರುಚಿಯಾಗಿತ್ತು ದೋಸೆ. ಸೊ ಈ ವಿಡಿಯೋ ನಿಮಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಒತ್ತೋದನ್ನು ಮಾಡಿ ಮರಿಬೇಡಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದಾರೋ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತಷ್ಟು ಹೆಲ್ತಿ ರೆಸಿಪಿ ಜೊತೆ ಸಿಗ್ತಾನೆ ಇರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Take care all.